ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಗೆ ಕೇವಲ ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ ಬಾಕಿ ಅಂತಂದರೆ ಕೇವಲ ಇನ್ನು ಒಂಬತ್ತು ದಿನಗಳು ಮಾತ್ರ ಬಾಕಿ ಇರುವ ಒಂದು ಹಿನ್ನೆಲೆಯಲ್ಲಿ ದಸರಾ ಗಜಪಡೆ ಮತ್ತು ಅಶ್ವಾರೋಹಿ ದಳದ ಸಮ್ಮುಖದಲ್ಲಿ ಇಂದು ಕೂಡ ಒಂದು ಮೂರನೇ ಹಂತದ ಅಂದರೆ ಅಂತಿಮ ಹಂತದ ಒಂದು ಕುಶಾಲತೋಪು ಸಿಡಿಸುವಂಥ ತಾಲೀಮನ್ನು ನಡೆಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳು ಕೂಡ ಭಾಗಿಯಾಗುವ ಮುಖಾಂತರ ಒಂದು ಮೆರಗನ್ನು ತಂದು ಅಂತ ಹೇಳ್ಬೋದು. ಆದರೆ ಈ ಇಂದಿನ ಒಂದು ಅಂತಿಮ ಹಂತಿನ ಸುತ್ತಿನ ತಾಲೀಮಿನಲ್ಲಿಯೂ ಕೂಡ ದಸರಾ ಗಜಪಡೆ ಯಾವುದೇ ಒಂದು ಶಬ್ದಕ್ಕೆ ಅಳುಕದೆ ಅಂಜದೆ ಒಂದು ಧೈರ್ಯದಿಂದ ಒಂದು ನಿಂತಿತ್ತು ನಿಂತಿದ್ದಂಥ ದೃಶ್ಯ ಕಂಡು ಬಂತು. ಆದರೆ ಅಶ್ವಾರೋಹಿ ದಳದ ಕೆಲ ಕುದುರೆಗಳು ಮಾತ್ರ ಸ್ವಲ್ಪ ವಿಚಲಿತವಾದದನ್ನು ಕಂಡ್ರು ಬಿಟ್ಟರೆ ವಿಚಲಿತವಾದದನ್ನು ಬಿಟ್ಟರೆ ಇನ್ನು ಉಳಿದಂತೆ ಈ ಒಂದು ಅಂತಿಮ ಸುತ್ತಿನ ಒಂದು ಕುಶಾಲತೋಪು ಸಿಡಿಸುವಂಥ ತಾಲೀಮು ಯಶಸ್ವಿ ಆಯಿತು ಅಂತ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಡಿ ಸಿ ಎಫ್ ಆಗಿರುವಂಥ ಪ್ರಭುಗೌಡ ಸೇರಿದಂತೆ ಸಿ ಆರ್ನ ಒಂದು ಹಿರಿಯ ಅಧಿಕಾರಿಗಳು ಕೂಡ ಉಪಸ್ಥಿತರಿರುವ ಮುಖಾಂತರ ಈ ಒಂದು ಅಂತಿಮ ಹಂತದ ಅಂದರೆ ಕುಶಾಲತೋಪು ಸಿಡಿಸುವಂಥ ಅಂತಿಮ ಹಂತದ ತಾಲೀಮು ಯಶಸ್ವಿಯಾಯಿತು. ಈ ಮುಖಾಂತರ ಒಂದು ದಸರಾ ಗಜಪಡೆಯ ಒಂದು ಸಮ್ಮುಖದಲ್ಲಿ ಮತ್ತು ಅಶ್ವಾರೋಹಿ ದಳದ ಸಮ್ಮುಖದಲ್ಲಿ ಅಂತಿಮ ಹಂತದ ಕುಶಾಲತೋಪು ಸಿಡಿಸುವಂಥ ತಾಲೀಮು ಯಶಸ್ವಿಯಾಗಿದ್ದು, ಇದೀಗ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಒಂದು ಜಂಬೂ ಸವಾರಿ ಮೆರವಣಿಗೆಗೆ ಸಿದ್ಧತೆಯನ್ನು ನಡೆಸಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.